Hello, good morning guys and welcome back to my new vlog. ಇವಾಗ ನಾನಿರೋ ಕಂಡೀಷನಲ್ಲಿ ನಾನು ಆ ಕಡೆ ಆದರ್ಶು, ಅರುಣು ಮತ್ತು ಎಲ್ಲರೂ, ಏನು ಕ್ಯಾಮ್ರಾನ ಕ್ವಾಲಿಟಿ ಬರ್ತಾ ಇಲ್ಲ, ಒಂದು ನಿಮಿಷ ಗೈಸ್. ಓಕೆ, ಎಲ್ಲರೂ ಇವಾಗ ಬಾಯ್ಸ್ ಅಡ್ಡಾಗೆ ಇನ್ವೈಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಎಲ್ಲ ರೆಡಿ ಆಗ್ತಾ ಇದ್ದಾರೆ. And so good morning, let's begin our journey. Ayyappa, ಒಂದೇ ನಿಮಿಷ, let's begin our journey.
ನನ್ನ ವಿಡಿಯೋ ಮಾಡು ಬ್ರೋ. ಬಾಯ್.
Bro, ಪೀಸಾಗಿ ಕಾಣಿಸ್ತಾ ಇದೆಯಾ ಬ್ರೋ?
ಹಿಂಗ್ ಬಾ ಬ್ರೋ, ಹಿಂಗ್ ಬಾ bro.
Good morning.
ಓ Anand Swamy, ಓ bro, ನನಗೆ ಯಾರೋ ಫೋನ್ ಹಿಡ್ಕೊಂಡು ಅವರಿ ಬ್ರೋ.
Fine fine fine. ಯಾವ ಕಡೆ ಬ್ರೋ ನಿಮ್ಮ ಪಯಣ?
ಬ್ರೋ ಬರ್ತೀನಿ ಒಂದು ಫೈವ್ ಮಿನಿಟ್ಸ್. Five minutes bro.
ಹಾಂ, ಹೋಗ್ಬೋದು ಹೋಗ್ಬೋದು. ಗಾಯ್ಸ್, ಧನುಷ್ ಬ್ರೋ ಸಿಕ್ಕಿದ್ರು. ಪಾಪ ಮುಖ ತೋರ್ಸೋಣ ಅಂದ್ರೆ ಇನ್ನೂ ರೆಡಿ ಆಗಿಲ್ಲ, ಅದಕ್ಕೆ ಹೊರಗೆ ಬೇಡ ಅಂತವ್ರೆ. ಹಿಂಗೆ ತಿರ್ಸ್ಲಾ ಬ್ರೋ? ಪ್ರಾಬ್ಲಮ್ ಇಲ್ಲ. ಓಕೆ ಗಾಯ್ಸ್, ಈಗ ಅರುಣು ಮತ್ತೆ ಆದರ್ಶ ಇಬ್ರು ಇವಾಗ ಬಂದ್ರು. ಏನಕ್ಕೆ ಲೇಟ್ ಆಯ್ತು ಬ್ರೋ?
ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ವಿ.
ಹ್ಮ್, ದೇವಸ್ಥಾನ ಕಾಣಿಸ್ತು ಅಂತ ಮಠಕ್ಕೆ ಹೋಗ್ಬಿಟ್ಟವ್ರೆ, ಅದಕ್ಕೆ ಲೇಟ್ ಆಗೋಯ್ತು. ನಾವೆಲ್ಲ ಸ್ವಲ್ಪ ಬೇಗ ಬಂದ್ವಿ. ಇವಾಗ ಹೇಳು ಬ್ರೋ.
ಇದು ಮೆಂತ್ಯ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಅದು ಪಾಲಕ್ಕು.
ಹಾ ಹಾ, ಅದು ಪಾಲಕ್ಕು. ಅಲ್ಲಿ ನಿಂತಿರೋರು ಚಾಲಾಕು.
ಅರುಣ್ ಬ್ರೋ.
ಚಾಲಕ ಚಾಲಕ್ ಚಾಲಕ್.
ರಜಾ ಕಾಮಿಡಿ ಬ್ರೋ, ಕಾಮಿಡಿ ಬ್ರೋ. ಕುತ್ಕೋಬಾ ಬ್ರೋ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ತಣ್ಣಗೆ ಫೀಲ್ ಆಗ್ತೈತೆ ಬ್ರೋ.
ಹಾ, ಆಗ್ತೈತೆ.
ಬಟ್ಟೆ ಚೆನ್ನಾಗಿ ಲೋ ಕ್ವಾಲಿಟಿ ಬ್ರೋ.
ಬ್ರೋ ನಿನ್ ಬಟ್ಟೆ ಲೋ ಕ್ವಾಲಿಟಿ ಬ್ರೋ, ತಿಕ್ಕೇ ಇಲ್ಲ ಬ್ರೋ.
ಏನ್ ಬ್ರೋ ಬ್ರೋ ನೋಡಿ, ನನಗೆ ಬಿಸಿ ಬಿಸಿ ಆಗ್ತೈತೆ.
ಏನ್ ಬ್ರೋ? ಹಾ, ಎಷ್ಟು ಸ್ಟ್ರಾಂಗ್ ಆಗೈತೆ ನೋಡಿ ಇವ್ರ ಬಟ್ಟೆ, ಕುತ್ಕೊಂಡ್ರು ಫೀಲ್ ಆಗ್ತಾ ಇಲ್ಲ
ಬ್ರೋ, ಹಳ್ಳಿ ವಾತಾವರಣ ಬ್ರೋ, ಸುತ್ತಮುತ್ತ ಗಿಡ ಮರಗಳೆಲ್ಲ ಅವ, ಅದಕ್ಕೋಸ್ಕರ ತಣ್ಣಗಾಗ್ತಿರೋದು.
ನೋಡಿ. ಯಾವ್ದು ಲಾಜಿಕ್ ಹೇಳ್ತಾರೆ ಬ್ರೋ ಇವರು ಅಷ್ಟೇ. ಆ ಮರದ ಕೊಂಬೆ ಏನಿದೆ ಅದನ್ನ ಎಳಿತಾ ಇರ್ಬೇಕಾದ್ರೆ ಪಾಪ ಧನುಷ್ ಅವ್ರು ಎಲ್ ಬಿತ್ತು ಬ್ರೋ?
ನನಗೇನಾಗಿಲ್ಲಪ್ಪ, ನನಗೇನಾಗಿಲ್ಲ,
ಬ್ರೋ ನಿಮ್ಗೆ ಬಿದ್ದಿದ್ದು? ಓ, ನಿಮ್ ಕೈಗೆ ತಗೊಳ್ತಾ?
ನೋಡು ಬ್ರೋ, ಅವ್ರಿಗೆ ಗೊತ್ತೇ ಇಲ್ಲ ಬಿದ್ದಿದ್ದು. ನಾವು ನೋಡೇ ಇಲ್ಲ ಬ್ರೋ.
ಇವ್ರ ಅನಂತ್ ಅಂತ. ಇವಾಗ ಇವರು ಈ ಮರನ ಎತ್ತಿ ಕೊಂಬೆ ಇನ್ನೊಂದಷ್ಟು ಮುರಿದು ಬೆಂಕಿ ಹಚ್ಚಕ್ಕೆ ಅಂತ ಕೊಡ್ತಾರೆ. ಆಕ್ಚುಲಿ ನಿಮ್ಗೆ ಹೇಳಿಲ್ಲ ಅಲ್ಲ, ಈ ಕಡೆ ಈ ಕಡೆ ಬಿರಿಯಾನಿ ಮಾಡಕ್ಕೆ ಅಂತ ಎಲ್ಲ ಪ್ರಿಪ್ರೇಷನ್ ನಡೀತಿದೆ. ಈ ಕಡೆ ಸೌದೆಗೆ ಕಡ್ಡಿಗಳು ತಕ್ಕೋತವ್ರೆ, ಈ ಕಡೆ ಮಿನಿ ಸೌದೆ ಒಂದು ರೆಡಿ ಮಾಡ್ಕೊಂಡವ್ರೆ. ಇನ್ನು ಒಳಗಡೆ ಎಲ್ಲದನ್ನು ಕತ್ತರಿಸಿ ಕತ್ತರಿಸಿ ಇಟ್ಕೊಂಡವ್ರೆ. ಹಾ, ಇವರೇ ಬಿರಿಯಾನಿ ಮಾಡೋರು. ಬ್ರೋ ನಿಮ್ಮ ಹೆಸರು ಬ್ರೋ?
ನವೀನ್ ಅನ್ಬಿಟ್ಟು.
ನವೀನ. ನವೀನ್ ಅನ್ನೋರು ಬಿರಿಯಾನಿ ಮಾಡ್ತಾರೆ. ಚಿಕನ್ ಅಲ್ವಾ ಅವರು? ಚಿಕನ್ ಬಿರಿಯಾನಿ ಅಲ್ವಾ?
Chicken biryani, chicken biryani.
Chicken biryani. So ಇವಾಗ ಯಾವ ಥರ ಹೇಳಿದ್ದಾರೆ ಅಂದರೆ, ಒಂದು ಕಂಬೆಗೆ ಪೈಪ್ ಹಾಕ್ಬಿಟ್ಟು ಆ ಪೈಪ್ನ ಒಬ್ರು ಒಂದ್ ಕೈ, ಒಬ್ರು ಒಂದ್ ಕಡೆ, ಇನ್ನೊಬ್ರು ಇನ್ನೊಂದ್ ಕಡೆ. ಬ್ರೋ ಹುಷಾರು ಬ್ರೋ. ಏಯ್ ಬಂತು ಬಂತು. ಸೊ ಬೇಸಿಕಲಿ ಈ ಮರ ನೋಡ್ತಾ ಇರ್ಬೋದು, ಇದೊಂದು ಹಳೇ ಮರ, ಯಾವ್ದು ಗ್ರೋತ್ ಇಲ್ಲ, ಡೆವಲಪ್ಮೆಂಟ್ ಇಲ್ಲ. ಅದನ್ನ ಫೋಕಸ್ ಮಾಡ್ಬಿಟ್ಟು ಈ ಮರ ನೋಡ್ದಾಗ್ತಾ ಇರೋದು, ನಥಿಂಗ್ ಎಲ್ಸ್. ಆಯ್ತಾ?
ಮಚ್ಚಿಲ್ವಾ ಬ್ರೋ? ಮಚ್ಚು
ಬಚ್ಚು ಮನೆ ಎತ್ಕೊಂಬರಕು.
ಪರವಾಗಿಲ್ಲ ಬಿಡಿ, ಯಾವ್ದು ಈಸಿನೋ ಅದನ್ನೇ ಮಾಡಿ. ಮಚ್ಚಿಲ್ದಿರ ಎಲ್ಲ ಕೈ ಕಾಲು ಬಳಸಿ ಪೈಪ್ ಬಳಸಿ ಹೊಡೆದಾಕಿ. ಅಲ್ಲಿ ನೋಡಿ ಆ ಕಡೆ ಅಷ್ಟು ಪೀಸ್ಗಳು ಮಾಡಕ್ ಬಿಟ್ಟವ್ರೆ. ನೈಸ್. ಎಳಿತಾರೆ ನೋಡಿ ಇವಾಗ. One two three. ನಾನೇನೋ ಈ ಕಡೆ ಎಲ್ಲಿ ಬರೀ ರೊಂಬೆ ಕೊಂಬೆಗಳನ್ನ ಬೀಳಿಸ್ತಾರೆ ಅನ್ಕೊಂಡಿದ್ದೆ, ಆದ್ರೆ ಇವರು ಎಷ್ಟು ಸ್ಟ್ರಾಂಗ್ ಗುರು, ಬೇರೆ ಸಮೇತ ಮಚ್ಚಿಲ್ದಿರ ಮರನೇ ಇಳಿಸ್ಬಿಟ್ಟವ್ರೆ.
ಮಚ್ಚಿಲ್ದಿರಾನೆ
ಇಳಿಸ್ದವ್ರ ಹೆಸರು ಇವ್ರೆ ಅನಂತ ಅನ್ಬಿಟ್ಟು.
ಅದು ಎತ್ಕೊಂಬ ಕಲ್ಲು.
ಏನ್ ಸ್ಟ್ರೆಂತ್ ಬ್ರೋ, ಏನ್ ತಿಂತೀಯ ಬ್ರೋ ಹೊಟ್ಟೆಗೆ? ಹೇಳಿ ಬ್ರೋ, ಹೇಳಿ ಬ್ರೋ.
ಒಂದ್ ಬಿರಿಯಾನಿಗೋಸ್ಕರ ಒಂದ್ ಮರನೇ ಹೊಡೆದಾಕಿದ್ರು ಬ್ರೋ ಇವರೆಲ್ಲ.
ಒಳಗಡೆ ಕೂಡ ಯಾವ್ದೇ ರೀತಿ ಗ್ರೋತ್ ಇಲ್ಲ ಆಯ್ತಾ, ಇದೆಲ್ಲ ಫೋಕಸ್ ಮಾಡಿನೇ ಹೊಡೆದಾಕಿರೋದು ಮರನ. Nothing intentional, only usage based. ಇನ್ನು ಈ ಕಡೆ ಆ ಕಡೆ ಯಾವ್ದದು ಇನ್ವಿಟೇಷನ್ ಕಾರ್ಡ್ ಇನ್ನೂ ಡಿಲೇ ಆಗ್ತೈತೆ ಅನ್ಬಿಟ್ಟು ಇವ್ರು ಮೂರು ಜನ ಪಬ್ಜಿ ಆಡ್ಕೊಂಡು ಕೂತವ್ರೆ. ಗುಂಪಲ್ಲಿ ಆಡ್ತಾರ, ಸಪ್ರೇಟ್ ಆಗಿ ಆಡ್ತಾ ಇರ ಬ್ರೋ?
ನಾನ್ ಸ್ಪೆಕ್ಟೇಟು, ಅವರು ಅವರಿಬ್ರು ಆಡ್ತಾರೆ.
ಹೋಗ್ಬಿಟ್ರ ನೀವು?
ಬ್ರೋ ನನ್ನೊಂದು ಕ್ಲಿಪ್ ತಗೋ ಬ್ರೋ, ಬ್ರೋ ನನ್ನೊಂದು ಕ್ಲಿಪ್ ತಗೋ ಬ್ರೋ.
ಇಲ್ಲ, ನಾನು ಸುಮ್ಮನೆ ನೋಡ್ತಾ ಇದ್ದೀನಿ.
ಓಕೆ ಓಕೆ,
ಸ್ಟ್ರೈಟ್ ಆಗಿ ತಗೊಳ್ಳಿ ಹಿಂಗೆ, ಹಂಗಲ್ಲ.
ಇನ್ನಂಗೆ ಬ್ರೋ ನೀವು ಆಟ ಆಡೋದಾ?
ಹ್ಮ್ ನಾನು ಆಟ ಆಡೋದು, ಅವ್ರಿಗೆ ಹೊಡಿಯೋದು ಇದ್ ಮಾಡೋದು.
ಇವಾಗ ಒನ್ ವರ್ಸಸ್ ಫೋರ್ ಇದು?
ನಾನು ಒಬ್ನೇ.
One V one bro.
One versus one. ಮತ್ತೆ ನೀವು ಎಲ್ಲ ಮೂರು ಮೂರು ಸಪ್ರೇಟ್ ಸಪ್ರೇಟ್ ಗೇಮ್ಸ್ ಆಡ್ತಾ ಇರೋದಾ?
ಬ್ರೋ ಇವನು ನಾನು ಆಡ್ತಿರೋದು.
ಇಲ್ಲ ಇಲ್ಲ, ಒಂದೇ ಗೇಮಲ್ಲಿ ಮೂರ್ ಜನನೇ ಇದೆ.
ಇರು ಬ್ರೋ, ಅವ್ರ ಒಂದ್ ನಿಮಿಷ ಕಟ್ ಮಾಡ್ಲಿ.
ಓಹೋ ಹೋ ಹೋ, ಏನ್ ಬ್ರೋ ನೀವು ವಿಡಿಯೋಗೆ ಬರಲ್ಲ ಅಂತೀರಾ?
ಇದು ಇದು ಕಂಟೆಂಟ್, ಇದು ಮಿಸ್ ಇಲ್ಲ ನಿಮ್ಗೆ.
ಬ್ರೋ ಏನ್ ಬ್ರೋ ಸೂಪರ್ ಆಗಿ ಕಾಣಿಸ್ತಾ ಇರ ಬ್ರೋ ನೀವು. ಏನ್ ಬ್ರೋ ಒಂದ್ಸತಿ ಕೈ ತೆಗೀರಿ ಬ್ರೋ. ನಿಮ್ ಬೈಕ್ ನಿಮ್ ಬೈಕ್ ತೋರಿಸ್ಬೇಕು, ನಿಮ್ ಬೈಕ್ ಬಗ್ಗೆ ಒಂದು ವ್ಲಾಗ್ ಮಾಡ್ಬೋದು ಬ್ರೋ, ನಿಮ್ ಹುಡಿ ಬಗ್ಗೆ ಒಂದು ವ್ಲಾಗ್ ಮಾಡ್ಬೋದು ಬ್ರೋ. ಬ್ರೋ ಬನ್ನಿ ಬ್ರೋ, ಪರವಾಗಿಲ್ಲ ಹೋಯ್ತೀನಿ ಬನ್ನಿ ಬ್ರೋ, ಬನ್ನಿ ಬನ್ನಿ ಪರವಾಗಿಲ್ಲ. ಓಕೆ ಓಕೆ, ವಿಡಿಯೋ ಮಾಡಲ್ಲ ಬನ್ನಿ, ನಾನು ಅಂದೇ ರೆಕಾರ್ಡ್ ಮಾಡ್ತೀನಿ ಬಿಡಿ. Okay bye guys. ನಾನಿವಾಗ ಈ ಕ್ರಿಟಿಕಲ್ ಕಂಡೀಷನ್ ಇರೋದಕ್ಕೆ ನನ್ನ ಮನೆಗೆ ಹೋಗಿದ್ರೆ ಲ್ಯಾಪ್ಟಾಪು ಸಿಸ್ಟಮು ಎಲ್ಲ ಸಿಕ್ಕಿರೋದು, ಆದರೆ ಇವಾಗ ಆ ಥರ ಇಲ್ಲ. ಅದಕ್ಕೆ ಇವಾಗ ಜುಗಾಡು ಆಲ್ಟರ್ನೇಟಿವ್ ಮಾಡಬೇಕು. ಅದೊಂದು ಸತಿ ಓಪನ್ ಮಾಡಿದ್ರು ಚೆಕ್ ಮಾಡೋಣ ಲೈಟಿಂಗ್ ಹೆಂಗೆ ಬರುತ್ತೆ ಅಂದ್ಬಿಟ್ಟು. ಓಕೆ ಸೊ ಗೈಸ್, ಇವಾಗ ಒಂದೇ ಒಂದು ನಿಮಿಷ ಅವರ. ಇವಾಗ Webinar ಕಂಡಕ್ಟ್ ಮಾಡೋದಕ್ಕೆ ಇಲ್ಲಿರೋ ಕೆಲವು ಐಟಮ್ಸ್ಗಳನ್ನ ಬಳಸಿ ಈ ಬ್ಯಾಕ್ಗ್ರೌಂಡ್ನ ಬಳಸಿ ಮಾಡೋಕ್ಕೆ ಟ್ರೈ ಮಾಡ್ತಾಯಿನಿ. ಏನೋ ನೋಡೋಣ. Because important ಆಗಿರೋದು ನನ್ನ ಮುಖ ಅಲ್ಲ, ಅಪಿಯರೆನ್ಸ್ ಅಲ್ಲ, ಕಂಟೆಂಟ್. ನಾನು ಕೊಡೋ ಕಂಟೆಂಟ್ ಎಷ್ಟು ಹೈಪರ್ ಆಗಿರಬೇಕು ಅಷ್ಟು ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ದೀನಿ. ನಾನು ಇನ್ನೊಂದು ಅವರಲ್ಲಿ ಒಂದೂವರೆ ಅವರಲ್ಲಿ ನನ್ನ Webinar ಐತೆ ಅಂತ ಹೇಳಿದ್ರೆ ಇವರು ಹೋಗಿ ಹೋಗಿದ್ರು. ಇನ್ನು ಒಂದು ಒಂದೂವರೆ ಅವರಲ್ಲಿ ನಿಮ್ಮನ್ನ ಕರ್ಕೊಂಡು ಬಂದು ಬಿಡೋ ಜವಾಬ್ದಾರಿ ನಂದು ಅಂದ್ಬಿಟ್ಟು ಎತ್ತಾಕೊಂಡು ಹೋಯ್ತವ್ರೆ.
ಹೋಗೋಣ ಬ್ರೋ. ಇದು
ಯಾರ್ದೋ ಗೊತ್ತಿಲ್ಲ, ಎತ್ತಾಕೊಂಬಿಟ್ಟಿನಿ. ಓಕೆ, ಎಲ್ಲ ನಮ್ಮವ್ರೆ. ಇದು ನೋಡಿ ಈಗ ಇಸ್ ಹೆಂಗೈತಿ ಇದು. M T M T fifteen ತಾನೇ ಇದು? ಮಾಸ್ಕ್ ರೈಡರ್ದು. ಈ ಮಾಸ್ಕ್ ರೈಡರ್ ಆಗ್ಲಿ ಮುಖ ಮುಚ್ಕೊಂತ ಇದ್ರಲ್ಲ ಮಾಸ್ಕ್ ರೈಡರ್, ಅದೇ ಮಾಸ್ಕ್ ರೈಡರ್ದು.
ಇವು ವೀಡಿಯೋಗಳು ಹೆವಿಯಾಗಿ ಮಾಡ್ತಾರೆ ಗೈಸ್. ಇನ್ನು ಹ್ಞೂ ಇವು ವೀಡಿಯೋಗಳು ನೋಡ್ಬೇಕು, ಅಕೌಂಟ್ ಟ್ಯಾಗ್ ಮಾಡಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ ಅವ್ರ ಪ್ರೊಫೈಲ್ನ. ಸೈಕ್ ಸೈಕಾಗಿ ವೀಡಿಯೋಗಳು ಹಾಕ್ತಾರೆ. ನಾನೇ ಕಲಿಬೇಕು ಸ್ವಲ್ಪ ಇವರಿಂದ. ಹೇಳಿ ಬ್ರೋ. ಇವಾಗ ಗೈಸ್ ಫಸ್ಟ್ ನಾವು ನನ್ನ ಹೆಸ್ರೇ ಅಂದರೆ ಇವ್ರ ಹೆಸರೇ ಇಟ್ಕೊಂಡಿರೋ ನನ್ನ ಥೂ ತೇಜಸ್ ಅಂತಲೇ ಇವ್ರ ಹೆಸರು ಕೂಡ. ಇವ್ರನ್ನ ಮೀಟ್ ಹಾಕಿ ಹೋಗ್ತಾ ಇದ್ವಿ ಇನ್ವೈಟ್ ಮಾಡೋಕ್ಕೆ ಅಂತ.
ಬ್ರೋ, ನೀನು ಜಿ ಟಿ ಓಡಿಸಿದ್ಯಾ?
ಇವ್ರ ಬಗ್ಗೆ ಹೇಳಿ ಬ್ರೋ.
ಓಕೆನಾ?
ಇವರು ನಮ್ಮಣ್ಣ, ನಮಗೆಲ್ಲ ತುಂಬ ಸಪೋರ್ಟ್ ಆಗಿರ್ತಾರೆ, ತುಂಬ ಒಳ್ಳೆಯವರು.
ಗೇರ್ ಹೆಂಗೆ ಬ್ರೋ?
ಅಷ್ಟೇ ಸಾಕು. ಓಕೆ, let's go. ಚಲೋ. ಏ ಬೇಡ, ಪ್ರೈವಸಿ ಎಲ್ಲ ಬ್ರೀಚ್ ಮಾಡ್ದಂಗೆ ಆಗ್ಬಿಡುತ್ತೆ. ಒಳಗಡೆನೆ ವಿಡಿಯೋ ಮಾಡ್ತೀನಿ. ಹಾಯ್
ಹಾಯ್, ಆಯ್ತಾ ಊಟ?
ಎಲ್ಲ ಈಗ ಒಂದು ಮಾಡ್ತೀವಿ.
ದಮ್.
ಒಂದು ಲೆಕ್ಕಕ್ಕೆ ಎಲ್ಲ ಇಲ್ಲಿ ಕೂತಿದ್ದೀವಿ. ಅರುಣ್ ಅರುಣ್ ಅವ್ರು ಕಾಯ್ತಾ ಇದ್ದೀವಿ, ಸೆಕೆಂಡ್ ಪಾರ್ಟ್ನರ್.
ನನ್ನ ಡೈಲಾಗ್ ಎಲ್ಲ ಕಾಪಿ ಮಾಡ್ಬಾರ್ದು ಬ್ರೋ.
ಬ್ರೋ ನೀವು ನೀವು ಫಸ್ಟ್ ನೀವು ಹೇಳಿದ್ ನಿಮ್ ತಪ್ಪ ಬ್ರೋ ಅದು. ಬ್ರೋ ನಿಮ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದೀವಿ ಬ್ರೋ.
ಬಾಲ್ ಪೆನ್ ತಗೊಂಬರಕ್ ಹೋಗಿದ್ದೆ.
Black pen ತೋರಿಸಿ ಬ್ರೋ, ತೋರಿಸಿ ಬ್ರೋ.
ball pen, ಹಾಂ, ಬ್ಲ್ಯಾಕ್ ಬಾಲ್ ಪೆನ್.
ಎಲ್ಲಿ ಬ್ರೋ ಪೆನ್ನು ತಗೊಂಡೋದ್ರಾ
ಒಂದು ವಾರದಲ್ಲಿ ಫುಲ್.
ಬ್ರೋ? ನಾನೊಬ್ನಿಗೆ ಅಲ್ಲ ಬ್ರೋ, ಇದು ನಮಗೆ ಬ್ರೋ. ಓ ಕೊಟ್ಬಿಟ್ಟವ್ರಾ? ಎಂಜಾಯ್ ಬ್ರೋ, ಎಂಜಾಯ್ ಬ್ರೋ, ಸಾಕು ಬ್ರೋ. ಫೈನಲಿ ಎಲ್ಲ ಆಗಿದೆ. ಇವಾಗ ಟೈಮ್ ಟು ಬನ್ನಿ ಬ್ರೋ.
ಲೈಟ್ ಆನ್ ಮಾಡಿಸ್ತೀನಿ.
ಗೈಸ್ ಎಮ್ ಟಿ ಫಿಫ್ಟೀನಲ್ಲಿ ಫೀಲೇ ಒಂಥರ ಇದೆ guys.
ಭಯ್ಯ ಸೈಡ್ ಬಾ Bhaiya, ಥೋಡಾ side ಕರ್.
Excuse me excuse me ಹಾಂ ಓಕೆ, ಫೀಲೇ ಒಂಥರ ಇದೆ ಗೈಸ್. ಈಗ ಬಿಟ್ರೆ
ಕನ್ನಡದ ಉಗಿತಾನೆ ಇವಾಗ
ಹಿಡ್ಕೊಬ್ರು ಹಂಗೆ, ನನ್ನ ಮೇಲೆ ಒಂದು ಕೈ ಇಟ್ಕೊಬ್ರ ಹಂಗೆ.
ನೋಡಿ.
ಆಫ್ ಮಾಡ್ದ ಬ್ರೋ?
ಹಾ ಇಲ್ಲ, ಆಫ್ ಮಾಡಿಲ್ಲ
ಒಳ್ಳೆ ಪಿಕಪ್ ಇದೆ ಬ್ರೋ.
ಅಲ್ವಾ?
ಹಾಂ ನೋಡಿ,
ಇದೇ ತರ ನಮ್ಗೆ ಯಾವಾಗ ಹುಡುಗಿ ಪಿಕಪ್ ಆಗೋದು.
ಅದು out of syllabus question bro.
ಸರಿ ಬಿಡಿ ಪಲ್ಲ. ಹೇಯ್ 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 ಏಯ್ you come here. ಏಯ್ ಏಯ್ ಡ್ಯಾಶ್ ವಾಲಾ, ಏಯ್ ಡ್ಯಾಶ್ ವಾಲಾ, ಏಯ್ ಡ್ಯಾಶ್ ವಾಲಾ,
ಏ ಬೇಡ ಬ್ರೋ, ಬಾಯ್ ಬಾಯ್ ಬಾಯ್.
ಬಾಯ್.
ಹುಡುಗ ಆಗ್ಲಿಂದ ಪಾಪ ವಿಡಿಯೋ ಬೇಕು ವಿಡಿಯೋ ಬೇಕು ಅಂತ ಕೇಳ್ತಾ ಇದ್ದಪ್ಪ. ಇವಾಗ ರೆಕಾರ್ಡ್ ಆಗುತ್ತೆ.
ಇವಾಗ ಹಾಕಿದ್ರಿ ಹಾಕ್ರಿ ಅಷ್ಟೇ ಇವಾಗ.
ಅವನ್ ಝೂಮ್ ಮಾಡ್ತಾನ? ಏ ನಂಬರ್ ಝೂಮ್ ಆಗುತ್ತ ಅವನ ಐಫೋನಲ್ಲಿ? ಹಾಂ
ಏಯ್ ಬಾಬ್ರ, ಇಲ್ಲಿ ಟೆಸ್ಟ್ ಮಾಡೋಣ ನನ್ನ ನಿನ್ನ.
ಯಾರ ಝೂಮ್ ಆಗುತ್ತಾನ? ಅರೆ ಇದ್ರಷ್ಟು ಕ್ಲಾರಿಟಿ ಕೊಡಲ್ಲ.
ಆಗುತ್ತೆ, ಇಷ್ಟ ಇಷ್ಟೊತ್ತು ಕೊಡಲ್ಲ ಬಿಡ್ರಿ.
ಹ್ಞೂ
ಬಾಬ್ರ ಇಲ್ಲಿ ನಿನ್ನ ನನ್ನ ನೋಡೋಣ ಬಾಬ್ರ. ಫೋನು ಬೇರೆ ಏನಿಲ್ಲ,
ಮತ್ತೆ ತಿರ್ಗು ಬ್ರೋ ಹಂಗೆ ಮುಖ ತೋರ್ಸು ಬ್ರೋ.
ಇಲ್ಲಿ ನೋಡಿ, ಇಲ್ಲಿ ಏನಿಲ್ಲ, ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ಮಗ್ಲರ್.
ಯೋ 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 ಯೋ.
ಮಾಸ್ಕ್ ತೆಗ್ಬಿಡಿ.
ಗೈಸ್ ಇವಾಗ ಇದೇ ಬ್ಯಾಕ್ಗ್ರೌಂಡಲ್ಲಿ ಇನ್ನೊಂದೆಷ್ಟು ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷದಲ್ಲಿ two forty time three ಓ ಕ್ಲಾಕ್ಗೆ ನಾನು Webinar ಕಂಡಕ್ಟ್ ಮಾಡ್ತೀನಿ. Webinar ಆದಮೇಲೆ ಇನ್ನೊಂದಷ್ಟು ಮೀಟ್ ಆಗೋ ಪ್ಲ್ಯಾನ್ಸ್ಗಳವೆ. ಆ್ಯಂಡ್ ಇವಾಗ ನನ್ನ ಜೊತೆ ಕಂಪ್ನಿ ಕೊಡೋಕ್ಕೆ ಅರುಣ್ ಅವ್ರು ಕೂಡ ಇದ್ದಾರೆ. ನಾನು ಹೇಗೆ Webinar ಮಾಡ್ತೀನಿ ಅಂತ ನೋಡೋಕ್ಕೆ ಅಂತ ಕೂತಿದ್ದಾರಂತೆ. ಫೈನ್. ಆಮೇಲೆ ಈ ಬ್ಯಾಕ್ಗ್ರೌಂಡು ಧನುಷ್ ಅವ್ರದ್ದು ಎಲ್ಲ ಈ ಥರ ಇದೆ. ಈ ಉಲ್ಟಾ ತೋರಿಸಿದ್ರೆ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಚೆನ್ನಾಗೈತೆ, ಪೇಂಟಿಂಗ್ಗಳೆಲ್ಲ ಹಾಕ್ಬಿಟ್ಟು. ಸೊ ಇದೇ ಚೆನ್ನಾಗೈತೆ ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡು ಮಾಡ್ತಾಯಿದ್ದೀನಿ.
ಸ್ಟಾರ್ಟ್ ಮಾಡೋ Webinar. ಆ್ಯಂಡ್ ಈ Webinar ಮುಗಿಯೋಷ್ಟರಲ್ಲಿ ಲಾಸ್ಟ್ ವೆಬಿನಾರ್ನ ಪೂರ್ತಿ ಮೂರು ಅವರ್ ಡ್ರ್ಯಾಗ್ ಮಾಡಿದ್ದೆ ನಾನು. ಮೂರು ಅವರ್ ಡ್ರ್ಯಾಗ್ ಮಾಡಿದ್ದೆ ಅಂದರೆ ಪೂರ್ತಿ ಮೂರು ಅವರ್ ಎಕ್ಸ್ಪ್ಲನೇಷನ್ಗೆ ಕೊಟ್ಟಿದ್ದೆ. ಜನರಲ್ ಆಗಿ ಯಾರೇ Webinar ಕಂಡಕ್ಟ್ ಮಾಡಿದ್ರೆ just one to one and half hour maximum, ಅಂದರೆ one hour forty five minutes, two hour rare case, ಅಷ್ಟರಲ್ಲೇ ಮುಗಿಸ್ಬಿಡ್ತಾರೆ. ನನ್ನ ಕತೆ ಸ್ವಲ್ಪ ಡಿಫ್ರೆಂಟಾಗಿತ್ತು. ಅಷ್ಟು ಮಾಡಿ ಕೂಡ ಕೆಲವರು ಏನೇನೋ ಹೇಳ್ತಾಯಿದ್ರು, ಬಟ್ then fine, ಇದು ಒಂದಾಗಲಿ. ಪೀಸ್ ಗೈಸ್. ಜಸ್ಟ್ ಇವಾಗ ನನ್ನ Webinar ಮುಗೀತು. ಈ ಒಂದು ವೆಬಿನಾರಲ್ಲಿ ಯಾವ ರೇಂಜಿಗೆ ಹೇಳ್ಕೊಟ್ಟಿದ್ದೀನಿ ಅಂದರೆ ಜನನೇ ಹಾಕಿದ್ದಾರೆ ಕಮೆಂಟ್ಸು ನೋಡಿ. ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ ಈ ವೆಬಿನಾರಲ್ಲಿ. ಕಮೆಂಟ್ ರಿಪ್ಲೈ ಹಾಕಿ ಗೈಸ್. ಈ Webinar ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ, ಹೊಸದಾಗಿ ನಾವು ತಿಳ್ಕೊಂಡಿದ್ರೆ ರಿಪ್ಲೈ ಹಾಕಿ ಗೈಸ್. ನಾನು ಪ್ರತಿಯೊಬ್ಬರಿಗೂ ಪ್ರತಿ ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ. ನೋಡಿ ಯಾವ್ದಾರು ರಿಪ್ಲೈ ಮಾಡ್ತೀರ ಅಂತ. ಇದನ್ನ ನಾನು ಏನು ಹೇಳ್ಕೊಟ್ಟಿದ್ದಿಲ್ಲ, ಜನರನ್ನ ಕೇಳಿದ್ದೀನಿ, ಅವ್ರು ರಿಪ್ಲೈ ಮಾಡ್ತಾವ್ರೆ ಅಷ್ಟೇ. ಇದು ನನ್ನ Webinar ಅಲ್ಲಿ ಹೆವಿಯಾಗಿ ಹೇಳ್ಕೊಟ್ಟಿದ್ದೀನಿ. ಮತ್ತೆ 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 ಹೇಳ್ತಾ ಇದ್ದೀನಿ, ಈ ವೆಬಿನಾರಲ್ಲಿ ಏನು ಹೇಳ್ಕೊಟ್ಟಿದ್ದೀನೋ ಅದನ್ನ ನಾನು ಮುಂದೆ ಯಾವ ವೆಬಿನಾರಲ್ಲೂ ಹೇಳ್ಕೊಡಕ್ಕೆ ಹೋಗಲ್ಲ. But it because it is a part of my secrets. My teammates ಎಲ್ಲ, ವ್ಲಾಗರ್ ಮೇಟ್ಸ್ ಎಲ್ಲ ಹೇಳ್ತಾವಲ್ಲ, ಯಾಕೆ ಇಷ್ಟೊಂದೆಲ್ಲ ಹೇಳ್ಕೊಡ್ತಾ ಇರ ಅಂದ್ಬಿಟ್ಟು. ಅದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ ವೆಬಿನಾರ್ನ. ನೆಕ್ಸ್ಟ್ ಏನು ಹೇಳ್ಕೊಟ್ರು ಬೇಸಿಕ್ಸ್ ಹೇಳ್ಕೊಡ್ತೀನಿ. ಅದರಲ್ಲಿ ನೀವು ತಲೆ ಬಳಸಿದ್ರೆ ಹಿಟ್ ಆಗ್ಬೋದು, ಆ ರೇಂಜಲ್ಲೇ ಬೇಸಿಕ್ಸ್ ಹೇಳ್ಕೊಡ್ತೀನಿ. ಎಲ್ಲಾದ್ರೂ ಸ್ವಲ್ಪ ಕೀವರ್ಡ್ಸ್, ಸ್ಪೆಸಿಫಿಕೇಶನ್ ಸಿಕ್ಕಿರ್ತೀನಿ, ಯೋಚನೆ ಮಾಡಿ ಸಾಕು, ಸಿಕ್ಬಿಡುತ್ತೆ. ಸೊ ಸದ್ಯಕ್ಕೆ ಈ Webinar ಕತೆ ಇಷ್ಟ. ಎಲ್ಲ ಕೂಡ ಒಳ್ಳೊಳ್ಳೆ ಒಪಿನಿಯನ್ಸ್ ಕೊಡ್ತವೆ. Thank you, thank you. ನಿಮಗೆ ಯೂಸ್ ಆಗಿದೆ ಅಂತ ನನಗೆ ಗೊತ್ತಾದ್ರೆ ನನಗೂ ಅದೇ ಖುಷಿ. ಗೈಸ್, ಇನ್ನೊಂದೇನು ಅಂದರೆ ಈ ಗ್ಯಾಪಲ್ಲಿ ನಮ್ಮ ಟ್ರಾವೆಲ್ಗೆ ಅಂತ ಸಪೋರ್ಟ್ ಮಾಡ್ತಾ ಇದ್ದವರೊಬ್ರು ಕೂಡ ನಾವು ಸ್ಪೆಷಲಾಗಿ ಇನ್ವಿಟೇಷನ್ ರೆಡಿ ಮಾಡಿದ್ದೀವಿ. ಪಾಪ ಅವ್ರಿಗೂ ಮ್ಯಾಟ್ರು ಗೊತ್ತಿಲ್ಲ ಅನಿಸುತ್ತೆ. ಇವಾಗ ಅವ್ರಿಗೆ ಒಂದು ಇನ್ವಿಟೇಷನ್ ಲೆಟ್ರ್ ಕೊಟ್ಟು ಅವ್ರ ರಿಯಾಕ್ಷನ್ ರೆಕಾರ್ಡ್ ಮಾಡೋಣ ಬನ್ನಿ. ಅವರೆಲ್ಲ ನಿಂತವ್ರು ನೋಡಿ, ಅವ್ರ ಹೆಸರು ದೀಪಕ್ ಅಂತ. ಆ್ಯಂಡ್ ಅವರು ಸುತ್ತಾಡೋದಕ್ಕೆಲ್ಲ ಜೊತೆಲೇ ಕೂತಿದ್ರು, ಜೊತೆಲೇ ಸುತ್ತಾಡ್ತಾಯಿದ್ರು, ಬರ್ತಾಯಿದ್ರು. ಆ್ಯಂಡ್ ಇವಾಗ ಅವ್ರ ಕಡೆಗೂ ಒಂದು ಇನ್ವಿಟೇಷನ್ ಕೊಡೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ. ಈ ಗ್ಯಾಪಲ್ಲಿ ನನ್ನ ಫೋನ್ ಚಾರ್ಜ್ ಹಾಕೋಣ ಅಂತ ಇದ್ರೆ ಮತ್ತೆ ಅದೇ ಮಿಸ್ಟೇಕ್, ಚಾರ್ಜರ್ನೇ ಆಫ್ ಮಾಡ್ಬಿಟ್ಟು ಇವಾಗ ಚಾರ್ಜ್ ಆಗ್ತೈತಿದ್ದು. ಹ್ಞೂ ಹಾಯ್, ಹೆಸರು ಬಾಯ್ಲಿ ಬಾಯ್ಲಿ, ಹೆಸರೇನಾ? ಮನೀಶ್. ಹಾಯ್ ಅರುಣ್ ರಾವ್. ಎಲ್ಲಿ? ಅಯ್ಯೋ ಅಯ್ಯೋ,
ಅಲ್ಲಿ ಬನ್ನಿ ಮನೆ ಮುಂದೆ.
ಅಣ್ಣ, ಸ್ಟ್ರೈಟ್ ಆಗಿ ತಗೊಳ್ಳಿ.
ಸ್ಟ್ರೈಟ್ ಆಗ್ತದೆ. ಕೊಡಿ ಫೋನ್ ಕೊಡಿ. ಕ್ಲಿಪ್ಪನ್ನು ಕೀ ಕೊಡ್ತಾ ಇರಾ?
ಸಾರಿ.
ಕೊಡಿ ಕುಡಿ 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 ಕುಡಿ. ಇಲ್ಲಿ ಬೇಡ, ಈ ಕಡೆ ಬ್ರೋ ಬನ್ನಿ ಬ್ರೋ, ಬಾ ಬ್ರೋ.
ಅವರು ಅದೇನೋ ಇದು ಓಪನ್ ಮಾಡ್ಬೇಕಂತ ಇರು.
ಇಲ್ಲ ಆಯ್ತು ಆಯ್ತು, ರೆಡಿ ಒನ್ ಟೂ ತ್ರೀ ಕೊಡಿ ಬ್ರೋ.
ಏ ಇದು ತೋರ್ಸೋದು.
ಹಾ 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 ಬ್ಯಾಕ್ಗ್ರೌಂಡ್ಗೆ ಚಪ್ಪಾಳೆ ಇಲ್ಲ, ಚಪ್ಪಾಳೆ ಚಪ್ಪಾಳೆ.
ಹಾಂ ಬ್ರೋ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತೀನಿ ಬ್ರೋ. ಬ್ರೋ, ವೆಡ್ನೆಸ್ಡೇ ಸಾಯಂಕಾಲ ಬರ್ತೀನಿ ಬ್ರೋ.
ಇರೋಣ ನಾನು, ಆಲ್ the best, congratulation.
ಇರು ಒಂದು ನಿಮಿಷ, ಅದು ಇವಾಗ ಹೇಳೋದು.
ಇವಾಗ ನೋಡಿ ಯಾವುದೋ ಬೈಲಲ್ಲಿದ್ದೀನಿ ನಾನು. ಆ್ಯಕ್ಚುಲಿ ಅವರೆಲ್ಲ ಊಟಕ್ಕೆ ಹೋಗಿ ಊಟಕ್ಕೆ ಹೋಗಿ ಅಂತ ಹೇಳ್ತಾ ಇದ್ರು. ಊಟಕ್ಕೆ ಅಂತಲೇ ಹೋಗ್ತಾ ಇದ್ದೆ. ಹಿಂಗೆ ಹೋದ್ರೆ ಅವ್ರು ಊಟಕ್ಕೆ ಸಿಗುತ್ತೆ. ಬಟ್ ನಾನಿನ್ನೂ ನನ್ನ ಮಿನಿ ವ್ಲಾಗ್ ಎಡಿಟ್ ಮಾಡಿಲ್ಲ, ಡೇ ಫೋರ್ ಕ ಅಪ್ಡೇಟ್ ಕೊಟ್ಟಿಲ್ಲ ಅಂದ್ಬಿಟ್ಟು ಈ ಗ್ಯಾಪಲ್ಲಿ ನಿಂತ್ಕೊಂಡು ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಮಿನಿ ವ್ಲಾಗ್ ಎಡಿಟ್ ಮಾಡ್ತಾಯಿದ್ದೀನಿ. ಸೊ that ನನ್ನ ಪ್ರೋಗ್ರೆಸ್ ಏನಿದೆ ಅನ್ನೋದು ಇನ್ನೂ ಗೊತ್ತಾಗಲಿ ಅಂತ. ಹ್ಯಾಪನ್ಸ್. ಈ ಚಿಕ್ಕ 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 ಕಷ್ಟಗಳು ಪಟ್ಟರೆ ಫ್ಯೂಚರಲ್ಲಿ ದೊಡ್ಡ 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 ಗೋಲ್ಸ್ಗಳು ಅಚೀವ್ ಮಾಡ್ಬೋದು. ಏನಂತ ಗೈಸ್, ಇವತ್ತು ಯಾರನ್ನೋ ಮೀಟ್ ಆಗಬೇಕು ಅಂತ ಅನ್ಕೊಂಡಿದ್ವಿ. ಡ್ಯೂ ಟು ಅಯ್ಯೋ ನಿಧಾನ ಡ್ಯೂ ಟು ಅನ್ಎಕ್ಸ್ಪೆಕ್ಟೆಡ್ ಕಂಡೀಷನ್ಸು ಅವ್ರನ್ನ ಮೀಟ್ ಹಾಕಾಗಿಲ್ಲ. ಬಾಯ್ ಬಾಯ್. ಸೊ ಇವಾಗ ಆ ಕಡೆಯಿಂದ ಸೀದಾ ಇವಾಗ ಹುಣಸೂರು ತುಂಬ ಟೈಮ್ ಆಗ್ತೈತೆ. ಆಸ್ ಪರ್ ಪ್ಲಾನ್ ವಿಡಿಯೋ ಇವತ್ತು ಒಂದು ರೆಕಾರ್ಡ್ ಮಾಡಬೇಕಾಗಿತ್ತು, ಇವತ್ತು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಏನೋ ಒಂದಾಗಲಿ ಅಂದ್ಬಿಟ್ಟು ಆಲ್ಟರ್ನೇಟಿವ್ ಹುಡುಕ್ಬಿಟ್ಟು ಇವಾಗ ಸೀದಾ ರಾತ್ರಿ ಹುಣಸೂರಿಗೆ ಅಂತ ಬಿಡ್ತಾ ಇದ್ದೀನಿ.
ಆದರೆ ಹೋಗ್ತಾ ಇರ್ಬೇಕಾದ್ರೆ ಧನುಷ್ ಬ್ರೋ ಅವರು ಹೊಸ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡಿದ್ರು, ಅದಕ್ಕೊಂದು ವಿಸಿಟ್ ಕೊಡಬೇಕು ಅಂತ ಎಲ್ಲ ಹೊರಟ್ರು. ನಾನು ಹೇಳ್ಕೊಂಡು ಹೊರಟ್ರು.
ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅವರು ಒಂದು ಸ್ಟಾಲ್ ಹಾಕಿದ್ದಾರೆ. ಆ ಸ್ಟಾಲಲ್ಲಿ ಸ್ಟ್ರಾಬೆರಿ ಮತ್ತು ಬೇರೆ ಬೇರೆ ಕೇಕ್ಗಳನ್ನೆಲ್ಲ ಹಾಕಿ ಅದ್ರ ಮೇಲೆ ಚಾಕ್ಲೇಟ್ಸ್ ಹಾಕಿ ಎಲ್ರಿಗೂ ಸಪ್ಲೈ ಮಾಡ್ತಾ ಇರ್ತಾರೆ. ಅದನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ.
ಸೊ ನಾನು, ಅರುಣು, ಆದರ್ಶು ಮತ್ತು
ಮತ್ತು ಮಾಸ್ಕ್ ರೈಡರ್ ಅಷ್ಟು ಜನ ಹೋಗಿದ್ದಕ್ಕೆ ಆ ಕಡೆ ಒಂದು ನಾಲ್ಕು ಐಟಮ್ ಕೊಟ್ರ. ಪ್ರತಿಯೊಬ್ಬರು ಒಂದು ನಾಲ್ಕು ಐಟಮ್ ಟೇಸ್ಟ್ ನೋಡೋದಕ್ಕೆ ಒಂದು ಲೆಕ್ಕದಲ್ಲಿ ಎಲ್ಲರೂ ಅಲ್ಲಿದ್ದಿದ್ದು ಎಲ್ಲ ಐಟಮ್ನು ತಿನ್ನಂಗಾಯ್ತು. ಅದು ಮೂರು ತಿಂಗಳಿಂದ ಬಿಸ್ನೆಸ್ ಕೇಳ್ತಾ ಇರಲ್ಲ, ಇದೇನಾ ಅದು?
ನಾವು ನಿಮ್ನ ಕೇಳಿದ್ ಯಾವ್ದಾದ್ರು ಫ್ರಾಂಚೈಸಿ ಏನಾದ್ರು ಇದೆಯಾ ಹೇಳಿ ಅಂತ, ನಾವೇ ಓನಾಗಿ ಮಾಡಿದೀವಿ ಅಷ್ಟೇ.
ಆ ಕಡೆ ಮಾತುಕತೆ ಎಲ್ಲ ಆದ್ಮೇಲೆ ಬಾಯ್ ಹೇಳಿ ಅಲ್ಲಿಂದ ಒಂದ್ ಕಡೆಗೆ ಬಂದ್ವಿ. ಗಾಯ್ಸ್, ಇದು ಯಾವ ರೋಡು ಗೊತ್ತಾ? ಗೊತ್ತಿರ್ಬೇಕಿರಿ, ಮಿಮಿ ಆಗದಾಗ ಗೊತ್ತಾಗತ್ತೆ. ರಂಗಾಯಣ ರಘು ಸರ್ ಅವ್ರು ಹೇಳೋರಲ್ಲ.
ಯಾಕೋ ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಇವಾಗ ಆ ರೋಡಲ್ಲಿ ಇದೀವಿ. ಏನು ಅಂದ್ರೆ ಇಷ್ಟೊತ್ತು ಫೋನ್ ಪವರ್ ಬ್ಯಾಂಕ್ ಹಾಕಿದ್ದೆ, ಪವರ್ ಬ್ಯಾಂಕ್ ಎಲ್ಲ ಮುಗ್ದಿದೆ. ಇವಾಗ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಪಾಪ ಇವ್ರಿಗೂ ಗಾಡಿ ಓಡಿಸಿ ಓಡಿಸಿ ಬೇಜಾರು ಆಗ್ಬಿಟ್ಟದೆ. ನಾನ್ ಗಾಡಿ ಓಡಿಸೋದಕ್ಕೆ ಅಂತ ಇದ್ದೀನಿ. ಹೋಗೋಣ ಬ್ರೋ?
ಹೋಗೋಣ ಬ್ರೋ.
ನಾನು ಪ್ರ್ಯಾಂಕ್ಗಳೆಲ್ಲ ಮಾಡ್ಬೇಕಪ್ಪ, ಅವಾಗ ಹೆವಿ ಓಡ್ಕೊಂಡು. ಏನಂತೀರ ಬ್ರಾ? ಏ ಬ್ರಾ, ಎಲ್ಲಿ ನನ್ಬಿಟ್ಟು ಹೋಗ್ತಾ ಇರ ನೀವಿಬ್ರು? ಹಾಂ ಸರಿ, ಹೋಗಿ ಬನ್ನಿ. ನಾನು ಹಾಂ ಸರಿ ಹೋಗಿ ಬನ್ನಿ. ಓಕೆ, ಹೋಗಿ ಬನ್ನಿ. ನಾನೇನ ಫಿಲಮ್ ಸೀನಲ್ಲೆಲ್ಲ ಬೈ ಬೈ ಹೋಗಿ. ಇಲ್ಲ, ನಾನು ಫಿಲಮ್ ಸೀನಲ್ಲಿ ಒಳಗಡೆ ಬರ್ತಾರೆ ಅನ್ಕೊಂಡ್ರೆ ಹಂಗೆ ಹೋಯ್ತಾ ಅವ್ರೆ.
ಟೈಮ್ ಇವಾಗ ಮಧ್ಯರಾತ್ರಿ ಎರಡು ಹನ್ನೆರಡು ಕಾಲು. ಆ್ಯಂಡ್ ಈ ಕಡೆ ಅರುಣ್ ಬ್ರೋ ಇದ್ದಾರೆ, ಅವರು ಅವ್ರ ಮಿನಿ ವ್ಲಾಗ್ನ ಎಡಿಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಅವ್ರ ಮಿನಿ ವ್ಲಾಗ್ನ ಎಡಿಟ್ ಮಾಡೋದಕ್ಕೆ
ಸಹಾಯ ಮಾಡ್ತವ್ರೆ.
ಸಹಾಯ ಮಾಡ್ತಾಯಿದ್ದೀನಿ, ಕೋಚಿಂಗ್ ಕೊಡ್ತಾಯಿದ್ದೀನಿ ಒಂದು ಲೆಕ್ಕದಲ್ಲಿ. ಓಕೆ, ಈ ಥರ ಒಳ್ಳೊಳ್ಳೆ ಕೆಲಸಗಳನ್ನ ಅವಾಗ ಅವಾಗ ಮಾಡ್ತಾ ಇರ್ತೀನಿ. ತುಂಬ ಜನಕ್ಕೆ ಮಾಡಬೇಕು.
Guys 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 guys,
ಫೈವ್ ಹಂಡ್ರೆಡ್ ಕೆ ಹೋದರೆ ಪಕ್ಕ Webinar ಅಟೆಂಡ್ ಮಾಡಿ. ಫೈವ್ ಹಂಡ್ರೆಡ್ ಕೆ ಹೋಗಿಲ್ಲ ಅಂದರೆ Webinar ಅಟೆಂಡ್ ಮಾಡೋಕೆ ಹೋಗ್ಬೇಡಿ. ನಾಳೆ ನಾಳೆ ಅಲ್ಲ, ಎರಡು ದಿನ ಟೈಮ್ ತೊಗೊಳ್ಳಿ. ಎರಡು ದಿನದಲ್ಲಿ ಓಡಿದ್ರೆ ಅಟೆಂಡ್ ಮಾಡಿ, ಇಲ್ಲಾಂದರೆ ಮಾಡೋಕೆ ಹೋಗ್ಬೇಡಿ.
ಈ video five hundred K target ಇಕ್ಕಿದ್ದೀವಿ, ಅದು ಹೆಂಗೆ ಓಡುತ್ತೋ.
ಸ್ಟಾರ್ಟಿಂಗ್ ಒಂದು ತೋರಿಸ್ಬಿಡ್ತೀನಿ ನೋಡಿ, ಸ್ವಲ್ಪ ಹೆಂಗೈತಂತ. ರಾತ್ರಿ ಹತ್ತು ಮುಕ್ಕಾಲತ್ತಿತ್ತು. ಫ್ಯಾಕ್ಟ್ರಿ ಒಳಗೆ ಇಪ್ಪತ್ತು ಚೀಲ ಇತ್ತು, ಗಾಡಿ ಒಳಗೆ ಹದಿನೈದು ಚೀಲ ಇತ್ತು. ಮನಿ ಬಲ್ ಬರೋ ಅಷ್ಟೊತ್ತಿಗೆ ಸಾಕು.
ಸೊ ಈ ಥರ ಒಂದು ವೀಡಿಯೋನ ಹ್ಞೂ
ಒಂಥರ ಚೆನ್ನಾಗಾಗೈತೆ ವಿಡಿಯೋ ನೋಡಿ.
ಅಕಸ್ಮಾತ್ ಫೈವ್ ಹಂಡ್ರೆಡ್ ಕೆ ಹೋದರೆ ನನ್ನ ನೆಕ್ಸ್ಟ್ Webinar ನೀವು ಜಾಯ್ನ್ ಆಗಬೇಕು, ಇದು ಒಂದು ಪ್ಲ್ಯಾನಿಂಗ್. ಗೈಸ್, ಕೊನೆಗೂ ಒಂದು ನಿಮಿಷದ ಇಪ್ಪತ್ನಾಲ್ಕು ಸೆಕೆಂಡ್ಗೆ ಈ ವಿಡಿಯೋ ಕಂಪ್ಲೀಟ್ ಆಗುತ್ತೆ, ಮಿನಿ ವ್ಲಾಗು. ಆ್ಯಂಡ್ ಇದರಲ್ಲಿ ನಾನು ಪೂರ್ತಿ ವಿಡಿಯೋ ಅಂತ ನೋಡ್ಸೋಕ್ಕೋಗಲ್ಲ, ಅದು ನಂತರ ಒಂದು ಟ್ರೈ ಮಾಡಿದ್ದೀವಿ.
ರಾತ್ರಿ ಹತ್ತು ಮುಕ್ಕಾಲಲ್ಲ ಫ್ಯಾಕ್ಟ್ರಿ ಒಳಗೆ ಇಪ್ಪತ್ತು ಚೀಲ ಇತ್ತು, ಗಾಡಿ ಒಳಗೆ ಹದಿನೈದು ಚೀಲ ಇತ್ತು. ಮನಿ ಬಲ್ ಬರೋ ಅಷ್ಟೊತ್ತಿಗೆ ಒಂದೂವರೆ ಆಗಿತ್ತು.
ಸೊ ಈ ಥರ ಒಂದು ಟ್ರೈ ಮಾಡಿದ್ದೀವಿ, ಹೆಂಗೆ ವರ್ಕೌಟ್ ಆಗುತ್ತೋ ನೋಡಬೇಕು. ತಗೋ ಚೆಕ್ ಮಾಡೋಣ ಒಂದ್ಸತಿ, ಹಂಗೆ ಅಪ್ಲೋಡ್ ಮಾಡೋಣ.
ಮಾಡ್ತೀನಿ.
ಗೈಸ್, ಕರೆಕ್ಟಾಗಿ ಒಂದು ನಿಮಿಷ ಇಪ್ಪತ್ನಾಲ್ಕು ಸೆಕೆಂಡ್ಗೆ ಇವ್ರ ವೀಡಿಯೋ ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಮಿನಿ ವ್ಲಾಗು ಇದೆ, ಅಲಾಂಗ್ ವಿತ್ ಪ್ರಮೋಷನ್ನು ಇದೆ. ಸ್ವಲ್ಪ ನಂತರ ಸ್ಟೈಲ್ ಮಾಡೋ ಒಂದು ಪ್ರಯತ್ನ ಪಟ್ಟಿದ್ದೀವಿ.
ರಾತ್ರಿ ಹತ್ತು.
ನಾಳೆ ಇವ್ರ ವೀಡಿಯೋ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇದರಲ್ಲಿ ಇವರು ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಅಪ್ಲೈ ಮಾಡಿದ್ದಾರೆ, ಸೊ that ನಮ್ಮ ಬೆಂಗಳೂರು ಆಡಿಯನ್ಸ್ಗೆ ಸ್ವಲ್ಪ ಡಿಫ್ರೆಂಟಾಗಿ ರೀಚ್ ಆಗುತ್ತೆ ಅನ್ನೋ ನನ್ನದೊಂದು ಎಕ್ಸ್ಪೆಕ್ಟೇಷನ್. ಸೊ ಎಲ್ಲ ಚೆಕ್ ಮಾಡಿ ಇವರು, ಚೆಕ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿ ಹಾಕ್ಬಿಡಿ ಇವರು. Because and ನೀವು ಅಪ್ಲೋಡ್ ಮಾಡೋಕೆ ಒಳ್ಳೆ ಟೈಮ್ ಹುಡುಕ್ತಾ ಇದ್ದೀರಾ ಅಂದರೆ ಇದೇ ಒಳ್ಳೆ ಟೈಮ್. Because ನಾನು ಯಾವ ಟೈಮು ನೋಡೋಕ್ಕೋಗಲ್ಲ, ಇದೇ ಟೈಮ್ ಸಿಗ್ತಾ ಈ ಟೈಮ್ ರೆಡಿ ಆಯಿತಾ ಈ ಟೈಮ್ ಹಂಗೆ ಅಪ್ಲೋಡ್ ಮಾಡಾಕ್ಬಿಡ್ತೀನಿ. ನಾನು ಅವ್ರು ಕೂಡ ಅದನ್ನೇ ಅಡ್ವೈಸ್ ಮಾಡ್ತಾ ಇರೋದು. ಆ್ಯಕ್ಚುಲಿ ನಾನು ಕೂಡ ತುಂಬ ಓವರ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಟೈಮ್ ಇವಾಗ ಒಂದು ಗಂಟೆ. ಒಂದು ಗಂಟೆಗೆ ಇರೋ ಪಾಪ್ಯುಲೇಷನಲ್ಲಿ ಆ್ಯಕ್ಟಿವ್ ಆಗಿರೋದು nearly five to ten percent ಅಷ್ಟೇ. Five to ten percent active ಆಗಿದ್ದಾಗ ಏನು ಯೂಸ್ ಆಗುತ್ತೆ ವೀಡಿಯೋ ಅಪ್ಲೋಡ್ ಮಾಡಿ? ನಮಗೆ ಬರೋ ಇವಾಗ ಬರೋ ವ್ಯೂಸು ಅಪ್ಲೋಡ್ ಇವಾಗ ಅಪ್ಲೋಡ್ ಮಾಡಿದ್ರೆ ಜನರಲ್ ಟೈಮಿಂಗ್ಸಲ್ಲಿ ಒಂದು ಮೂರು ಅವರ್ ಆದಮೇಲೆ ಜನ್ರೇಟ್ ಆಗುತ್ತೆ. ಆ ಥರ ಮಾಡಿದಾಗೆ ಕರೆಕ್ಟಾಗಿ ಅದ್ರ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋಲ್ಲ. ಸೊ ನನ್ನ ಅಡ್ವೈಸ್ ಪ್ರಕಾರ ಬೆಳಗ್ಗೆ ಒಂದು ಎಂಟು ಗಂಟೆಗೆ ಅಪ್ಲೋಡ್ ಮಾಡ್ತೀವಿ. ಮತ್ತೆ ಹೇಳ್ತಾ ಇದೀನಿ, ಅಪ್ಲೋಡ್ ಮಾಡೋಕ್ಕೆ ಯಾವುದೇ ಟೈಮ್ ಇಲ್ಲ. ಇದಾದ್ರು ನನ್ನ ವೀಡಿಯೋ ಆಗಿದ್ದರೆ ಹಂಗೆ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಒಂದು ಫೈವ್ ಹಂಡ್ರೆಡ್ ಕೆ ವ್ಯೂಸ್ನ ಒಂದು ಕಾನ್ಸೆಪ್ಟ್ ಮೇಲೆ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಟೈಮ್ ತಗೊಂಡು ಅಪ್ಲೋಡ್ ಮಾಡ್ತಾ ಇದ್ದೀವಿ, ಎಂಟು ಗಂಟೆ ಮೇಲೆ ಯಾವಾಗಾದರೂ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. Because ಇನ್ನು ನಾಳೆ ತುಂಬ ಅನ್ಎಕ್ಸ್ಪೆಕ್ಟೆಡ್ ಟ್ರಾಜಿಡಿಗಳಾಗವೆ, ಅಂದರೆ ಇವತ್ತಿನ ಲೆಕ್ಕಕ್ಕೆ. ಆ ವಿಡಿಯೋ ನೋಡ್ಬೇಕು ನೀವು. ಮಗನ ಒಂದು ಅನ್ಕೊಂಡು ಹೋದರೆ ಆ ಕಡೆ ಇನ್ನೊಂದು ಆಗ್ಬಿಟ್ಟಿತ್ತೆ. ಟ್ರಾಜಿಡಿ ಮೇಲೆ ಟ್ರಾಜಿಡಿ, ಟ್ರಾಜಿಡಿ ಮೇಲೆ ಟ್ರಾಜಿಡಿ ಆಗೋಗ್ಬಿಟ್ಟಿತ್ತು. ಚೆನ್ನಾಗಿರುತ್ತೆ, ಮತ್ತೆ ನೋಡಿ ಆಯಿತಾ. ಈ ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇನ್ನಷ್ಟು ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ.